ಯಾಕ ಬೇಕಾ?
ಹಾ ಬಂದೆಪ್ಪ.
ಬಾರ್ ಬೇಕಾ?
ಹಾ
ನೀ ರೊಕ್ಕ ಕೊಟ್ಟಿದ್ಯಲ್ಲ ಸ್ಟ್ಯಾಂಡ್ ತೊಗೊಂಬ ಅಂತೇಳಿ, ಸ್ಟ್ಯಾಂಡ್ ತೊಗೊಂಬಂದೆ ಅಂತ ದ ಹಿಂಗೆಲ್ಲ ಮಾಡ್ದ, ಹಿಂಗೆಲ್ಲ ವಿಡಿಯೋ ಮಾಡ್ಬೇಕ, ಚಂದ ಬರ್ತಾವದ, ಚಂದ ಬರ್ತಾವ.
ಹಾ ಹಾ ಚಂದ ಬರ್ತಾವಲ್ಲ.
ಹ್ಮ್ ಐದ್ನೂರು ರೂಪಾಯಿ ಕೊಟ್ಟಿದ್ದೆಲ್ ಬೇಕಾ?
ಎಟ್ ಬಿಡ್ತಿದಕ್ಕ? ಹಾ
ಅದ್ರಾಗ ಐವತ್ತು ರೂಪಾಯಿ ಅಟ್ಟ ಉಳ್ದಿದ್ದು, ನಾನು ಗುಟ್ಕಾ ಮೇಲೆ ನಾಷ್ಟ ಮಾಡ್ಬಿಟ್ಟೆ.
ಹೌದನಾ?
ಹಾಕ.
ಹೋಗ್ಲಿ ಬಿಡ, ಚಂದ ಬರ್ತಾವಲ್ಲ.
ಹಾ, ಏ ಚಂದ ಬರ್ತಾವಕ್ಕ, ನೀವು ವೈರಲ್ ಆಗ್ತಾವ ನೋಡ್ದ.
ಹಾ ಹಿಂಗ ಬರ್ಲಕ್ಕ ನಾ ಫೇಮಸ್ ಆಕೇನಿಲ್ಲ.
ಹ್ಞೂ ವೈರಲ್ ಆಗ್ತಾವ, ವಿಡಿಯೋ ಮಾಡಿದ್ ಫೇಮಸ್ ಆಕೇಕ.
ಹಾ ಹೇ ಭಾಳ ಚಂದ ಐತಪ್ಪ.
ಹ್ಞೂ ಹಾಂ ಹಾಂ ಮಾ ಹಾಂ ಕೊಡ್ಸರ್ಕ.
ನೀ ನೀ ಮಾಡಿದಿಲ್ಲ ಇಲ್ಲಿ ತೋರ್ಸಿರಿಲ್ಲ ನಿಂಗ ಅವ್ರ? ಹಾ ಹೌದಾ, ಆಯ್ತು ಚಂದ ಐತಿ.
ಹಾಂ ಅಕ್ಕ, ಲಿಪ್ಟಿಕ್ ಅದ ಹಚ್ಕೊಂಡು ಮಾಡಕ ಚಂದ ಕಾಂತಿ, ವೈರಲ್ ಆಗ್ತಿ ನೋಡ್ಕ ನೀ.
ಹೌದಾ? ಹಾ ನಾನು ನಿಂಗೆ ಕರಿತೀನಿ, ವಿಡಿಯೋ ಮಾಡಕ್ ಅವಾಗ ಬಂದ್ ಮಾಡ್ಕೊಟ್ಟು ಹೋಗೋಣಂಗ.
ಹಾಕ ಆಯ್ತಕ್ಕ, ಬರ್ತೇನೆ ತಗೋಕನ.
ಹಾ ಆಯ್ತಾಯ್ತಾ, ಹೋಗ.
ಹಾಂ ಬರ್ಲಕ್ಕನ? ಹಾಂ ಬರ್ತೇನಕ್ಕ.
ಹಾ ಹೋಗ. ಹಾ ಹೇ ಎಷ್ಟ್ ಚಂದ ಐತಿ. ಹಾ ಇವನ್ನ ನಮ್ಮಂಗ ತೋರ್ಸನ್ ತಡೀತನ. ರೀ ರೀ
ಏನ್ ಬೇವ
ಅಪ್ಪ ಎಲ್ಲೋದ?
ಅಪ್ಪ ಅಲ್ಲಿ ಅದಕ್ಕ ಅದಾನ ಏನಿಲ್ಲ.
ಇದು ನೋಡ್ಲಿ ಹೆಂಗೈತಿದ?
ಇವ್ ಮಸ್ತ್ ಐತಲ್ ಬಿ ರೀಲ್ಸ್ ಮಾಡಕನ ಇದು.
ಹಾ ರೀಲ್ಸ್ ಮಾಡಕ್ ತಗೊಂಬಂದಿನಿ.
ಮಸ್ತ್ ಐತ್ ಬಿಡು. ನಾನು ನೀನ್ ರೀಲ್ಸ್ ಮಾಡೋ ನಾನು.
ಹಾ ಮಾಡುವ. ನೋಡು, ನಾ ಹೇಳ್ಕೊಟ್ಟಂಗ್ ಚಂದ ಮಾಡ್ಬೇಕ ನೀನ, ಫೇಮಸ್ ಆಗೋ ಇಬ್ರು.
ಹ್ಮ್ ಹಾ ಹಾ ಬ್ಯಾಡ್ ಬಿಡು ಬೇ.
ನಿಮ್ಮಪ್ಪ ಕರ್ಕೋಬೇಡಿದ್ರಾಗ. ಹಾ
ಬೇ ಮಳಿ ಬರತೈತಿ, ಚಾ ಮಾಡುಂ ಬಾ.
ಛಾ ಅದ.
ಹ್ಮ್
ಹಲೋ ಎಕ್ಸ್ಕ್ಯೂಸ್ ಮೀ.
ಯಾಕೆ
ಹಲೋ ನಾನ.
ನೀ ಕರೆಯತ್ತೆ ಯಾಕ?
ಹಾ ನಾನ. ಎಲ್ಲನ್ರಿ ಹಾಲ?
ಹಾಲ್ ತರಕ? ಹೌದು, ಚಾ ಕುಡಿಯ ಬೇಡ, ಮಳಿ ಬರುತ್ತೆ ತಣ್ಣಗ.
ಚರ್ಗಿ ತುಂಬಾ ಹಾಲು ತಂದು ಕೊಡ್ತೀಯನ
ಹಾ ಫುಲ್ ಚರಿ ತುಂಬ್ಕೊಂಡ್ ತುಂಬ್ಕೊಂಡ್ ಬರ್ತೀನಿ, ಒಟ್ಟು ಕುಡಿಸ್ಬಿಡ್ತೀನಿ ಕುಡ್ರು.
ನಿನ್ನ ಮೊಸಡಿಗೆ?
ಬೇ ಜಗಳ ಆಡ್ಬೇಡ್ರಿ ಬೇ ನೀವು.
ಅಲ್ಲಲ್ಲ, ಈ ನೋಡ ಹಾಲ್ ತರ ಕಳ್ಸಿರಿ ಎಲ್ಲ ಕುಲ್ಲ ಮಾಡ್ಕೊಂಡ್ ಖಾಲಿ ಚರ್ಗಿ ತರ್ತಾನಲ್ಲ ಇವ.
ಹಾ ನೀ ಎದಕ್ ಖಾಲಿ ಚರಿಗೆ ತರ್ತಿ?
ಯಾವತ್ತ ನೀನು ಖಾಲಿ ಚರಿ ಯಾವತ್ತು ಮಾನ್ಯ ಕೈ ಜಾರಿ ಬಿತ್ತಪ್ಪ, ಅದಕ್ಕೆ ಹಿಂಗೆ
ಹಾ
ಓ ಹೌದೇನ?
ಮಾತಾಡ್ತಾಳ.
ಮೊನ್ನೆ ಕೈ ಜಾರ್ ಬಿತ್ತ, ಅಚ್ಚಿ ಮೊನ್ನೆ ನಾಯಿ ಕಡಿತೆ, ಅಚ್ಚಿ ಮೊನ್ನೆ
ಹಾ ಒಂದೊಂದ್ ದಿನ ಆಗೋದೇ ಒಂದೊಂದ್ ದಿನ. ಈಗ ನೀನು ಒಂದೇ ಕಡೆ ಹಾಸ್ತೀನಿ ದಿನ, ಒಂದ್ ಕಡೆ ಮ್ಯಾಲ ಹಸ್ತಿ, ಒಂದ್ ಕಡೆ ತಳಗ ಹಸ್ತಿಲ್ಲ.
ಬೇ ನೀವು ಜಗಳ ಆಡ್ಬೇಡ್ರಿ ನಾತಿನ ನಿಮಗ.
ಅದು ಅದೆಲ್ಲ ಬಿಡ್ರಿ ಈಗ.
ಯಾರಲ್ಲ ಹಾ
ಆ ಹೋಗ್ರಿ, ಅವ್ನ್ ಕರ್ಕೊಂಡ್ ಹೋಗಿ ಹಾಲ್ ತಗೊಂಬರ್ರಿ.
ಇವ್ರು ಕರ್ಕೊಂಡ ಏ ಬೇಡ ಬೇಡ, ಅಲ್ಲಿ ಎಲ್ಲ ಹುಡುಗಿಯರ್ ಇರ್ತಾರ
ಹಾ
ಬೇ ಅಪ್ಪ ನಾನು ಬರ್ತೀನಿ ಬಾ.
ಬೇಡ, ಅಲ್ಲಿ ಅಲ್ಲಿ ಹುಡುಗಿಯರ್ ಇರ್ತಾರಲ್ಲೇ ಬೇಡ,
ಇರ್ಲಿಲ್ಲ,
ಏ ಇರ್ ಬಾ,
ಒಬ್ಬನೇ ಹೋಗಿ ಬರ್ತೀನ
ಒಬ್ಬ ಎದಕ್ ಹೋಗಿ ಎದಕ್ ಹೋಗಿ ಒಬ್ನ?
ಮತ್ ಬೇಡ ಏನೋ ಹಂಗಿನ
ಹಾ
ನಾನು ಬರ್ತೀನಿ ಬಾ.
ನೀನು ಬರ್ತಿ.
ಹಾ
ಕರ್ಕೊಂಡ್ ಹೋಗ್ ಕರ್ಕೊಂಡ್ ಹೋಗ್ರಿ ಅವ್ನ್.
ಇದೇನಿದು?
ಇದ್ರಿ ಸ್ಟ್ಯಾಂಡ್ ರೀ, ಇದ್ ಮೊಬೈಲ್
ಬೇ
ಏನ್ ಮಾಡೋದು ಇದ್ರಲ್ಲಿ?
ಹಾಕ್ಯಾರ ಹಗರಿ ಮುರ್ದಿರಿ ಅದನ್ನ.
ಯಪ್ಪ ರೀಲ್ಸ್ ಮಾಡಕ್ ತಗೊಂಬಂದಾಳಿಕಿ.
ಹೌದಾನ? ಇದ್ರಲ್ಲಿ ಏನ್ ಮಾಡೋದು?
ರೀಲ್ಸ್ ಮಾಡೋದು ಹಿಂಗ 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 ಹಿಡ್ಕೊಂಡ ಈಗ ಟ್ರೆಂಡಿಂಗ್ ಸಾಂಗ್ ಬಂದಿದ್ದಲ್ರಿ ಇದ, ಅದ ರೀ.
ಹೌದಾನ? ಇಲ್ಲ ನಿಮ್ಮ ಅವನ ಕೈಲಿ. ಹೌದಾನ?
ಕೈ ಬಿಡ್ಲಾ?
ಇಲ್ಲ ಕೈ ಇಲ್ಲ ಕೈ ಇಲ್ಲ.
ನನ್ ಕೈ ಹಿಡ್ಸ್ಕೊಂಡು ಹೋದ್ ನೋಡಕಿ.
ಹೋದ್ಲಾ?
ಹಾ
ಬರ್ತಾಳೆ ಇರು. ಏ ಇದು ಬೇಕ ಬೇಡ?
ಹಾ ಬೇಕ್ರಿ.
ಈಗ ಮುರಿತಾನ ಮತ್ತಿಲ್ಲ ಈಗ
ಮುರಿದ್ ಬಿಡು ಅಪ್ಪ.
ಇಲ್ಲ ಇಲ್ರಿ, ಇಲ್ಲ ಕೊಡ್ರಿ ಕೊಡ್ರಿ ಕೊಡ್ರಿ.
ಬರ್ತೇವಲ್ಲ. ಬೇಕಿಲ್ಲ?
ಹಾ ಬೇಕ್ರಿ. ಹಾ ಕೊಡ್ರಿ.
ಬ್ಯಾಡ
ಇಲ್ಲ ಇಲ್ಲ ರೀ, ಇಲ್ಲ ಇಲ್ರಿ, ತಪ್ಪ ತಪ್ಪ ಏನನ್ನಲ್ರಿ, ಕೊಡ್ರಿ.
ಏ ಅಪ್ಪ ಬಿಡ, ಮತ್ ರೊಕ್ಕ ಕೊಡ್ತಾರ ಅದನ್ನ.
ಮುರಿದು ಬಿಡ್ಲ?
ರೀ, ಬ್ಯಾಡ್ರಿ.
ಏ ಬ್ಯಾಡ ಬಿಡ,
ಆ ಇಲ್ಲ ನೋಡ್ರಿ, ಇಲ್ಲ ಇಲ್ರಿ, ಕೊಡ್ರಿ ಕೊಡ್ರಿ.
ಮುರಿದು ಬಿಡ, ಬ್ಯಾಡಿಲ್ಲ. ಆಯ್ತಾಯ್ತು, ಒಳಗಡೆ ಅನ್ನ
ಆಯ್ತು, ಮುರಿಬೇಕಿತ್ತು ಮತ್ತ ನಿನ್ನ.
ಹಾಲ್ತಾರ ಬೇಡ, ಚಲ್ಕೊಂಬರ್ತೀನಿಲ್ಲ.
ಹಾ ತಗೊಂಬರ್ರಿ.
ನಾನಲ್ಲ ನಮ್ಮಪ್ಪ ಹೋಗ್ತೀವಿ.
ಎದ ಚಲ್ಕೊಂಬರ್ತಿ? ಚಲ್ಕೊಂಬ, ನಿನ್ನ ಕಾಲ ಮುರಿದೊಳಗ್ ಸೇರ್ಸೋದಿಲ್ಲ ಮತ್ ನೋಡು.
ಯಪ್ಪ ನಾನು ನೀನು ಹೋಗುಂಬಾ.
ರೀ ಒಂದ್ ಎರಡ್ ರೀಲ್ಸ್ ಮಾಡ್ರಿ ಸಾಕಲ್ರಿ.
ಹಾ
ಎರಡ್.
ಏ ನಾನು ಬರ್ತೀನಿ ರೀಲ್ಸ್ ಮಾಡಕ್. ಅವ್ವ ಓಡೋದ್ ನೋಡಲ್ ಮತ್ತ.
ಮತ್ತೆ ಓಡೋಕ ಮತ್ತೆ ಇದ್ನಂದ್ರೆ ತಗೊಂಡ್ ಹೊಡಿತಿದ್ದೆ ನಿಮ್ಮ ಅವ್ಗ.
ನೀ ಹೊಡಿತಲ್ಲ ಆಕಿ ಹೊಡಿತಾಳ ಗೊತ್ತಿಲ್ಲ ಹಂಗ.
ನಾನೇ ಹೊಡಿತೀನಿ ಲೇಕಿಗೆ.
ಮತ್ ನಿನ್ನೆ ಚಿಲ್ಕ ಕುಡಿಯತ್ತಿದ್ಲಲ್ಲ ನಿನ್ನಕ್ಕಿ
ಅದು ನಿನ್ನೆ ಮಗನ, ಇವತ್ತು ಹೊಡಿ ಅಂತೇಳಿ ನನಗ.
ಅವ್ವ.
ಏ ಏ ಛತ್ರಿ ತೊಂಬ ಹೋಮು ಪಟ್ಟನ್ ಬರ್ಲಿ.
ಹಾ ಹಾ
ಇದು ಹಿಡ್ಕೊ, ನಾ ಛತ್ರಿ ಹಿಡ್ಕೊತ ಮಳೆ ಬರತ್ತದ.
ಬಾಗುನ್.
ಮತ್ತೆ ನೀನ್ ಚೇಡಿ ತೊಯ್ತಂದ್ರೆ ಏನ್ ಮಾಡೋದು?
ಏ ಏನೂ ಆಗಲ್ ಬಾ.
ನಡಿ ನಡಿ ಮಗನೇ.
ಅಮ್ಮಾರ ಅಮ್ಮಾರ, ನೀವು ಕವರ್ ತೊಂಬ ಅಂತ ಹೇಳಿ ರೊಕ್ಕ ಕೊಟ್ಟಿದ್ರಲ್ರಿ, ಕವರ್ ತೊಗೊಂಬಂದೇನ್ರಿ.
ಏನು ಹೋತಮ್ಮ? ಹ್ಮ್ ಎಷ್ಟು ಕೊಟ್ಟು?
ದೇಡ್ ನೂರು ರೂಪಾಯಿ ಕೊಟ್ಟೇನ್ರಿ, ಮೂವತ್ತು ರೂಪಾಯಿ ನಾಷ್ಟ ಮಾಡೇನ್ರಿ, ಇಪ್ಪತ್ತು ರೂಪಾಯಿ ಗುಟ್ಕಾ ತಿಂದೇನ್ರಿ.
ಹ್ಮ್ ಶೆಟ್ತಿ ಹೋತಮ್ಮ, ಗುಟ್ಕಾ ತಿಂದೆ.
ತಿನ್ನಂಗಲ್ ತಗೋರಿ ಅಲ್ರಿ.
ಹ್ಮ್ ಬರ್ರಿ. ಆದ್ರೂ ಕವರ್ ಚಲೋ ತತ್ತಾನ.
ಬೇಬಿ ಏನ್ ಮಾಡತ್ತಿ?
ಹಾ ಕವರ್ ತರಿಸಿದೆ ನೋಡ್ರಿ ನಾನು, ಹೆಂಗೈತಿ?
ಕವರ್ ಎದಕ್ ತರ್ಸಿದಿ?
ಹಾ
ಯಾವ ಐಫೋನ್ ತರ್ಸ ಇದ್ನ ಈಗ ಈ ಸದ್ದ.
ಯಾವಾಗ? ನಿಜ ಹೋಗಿ ತೊಗೊಂಬರಲ್ಲ.
ಹ್ಞೂ ನಿಜವಾಗ್ಲೂ. ಏನ್ ತೊಂಬರ್ದ ಇಷ್ಟು ದೊಡ್ಡ ಕ್ಯಾಮ್ರಾದು ಹಾಕಿಸ್ತಿದ್ದೆ ಈಗ. ಯಾ ಕವರ್ ತರ್ಸ ನನಗೆ ಹೇಳ್ದ ಕೇಳ್ದ, ಅದ್ರ ಮುಂದೆ ಕ್ಯಾಮ್ರಾ ಮುಂದೆ ರಾ ರಾ ಸರ್ ಸ್ವಲ್ಪ ಬಾರ ಹಿಂಗೆ ಮಾಡ್ತಿದ್ದೆ ನಾನು, ನಿನ್ ಜೊತೆ ಮಾಡ್ತಿದ್ದೆ.
ನಾನ್ ಜೊತೆ ಹೊಡ್ತೀರಿ ರೀಲ್ಸ್?
ಹಾ ಬಾ ಹೋಗುಂ ಬಾ ಮತ್ತ, ಬಾ ಹೋಗುಂ ಬಾ.
ಹೋಗ್ರಿ ತಗೊಂಬರಲ್ಲ. ಎದಕ್ಕ? ಮೊದ್ಲ ಹೊಟ್ಟೆ ಕರ್ಸ್ಕೊರಿದ.
ಏ ನಾ ಹೊಟ್ಟೆ ಇದ್ರ ಚಂದ ಕಾಂತನ್ನ.
ಹೌದಾ?
ಹ್ಞೂ
ನಿಮಗ್ ಹೊಟ್ಟಿ ಬರೋದಲ್ಲ, ನೋಡ್ತರು ಬೇರೆ ಮಾತಾಡ್ಕೊಳತ್ತಾರ, ನನಗ್ ಬರ್ಸ್ಬೇಕು ನೀವು ಹೊಟ್ಟಿನೇ. ಹ್ಮ್ ಹೌದಾ?
ನಿನಗ ನೋಡತ್ತು ಆಮೇಲೆ. ಹಾ ಆದ್ ಬಿಡು, ಉಣ್ಣಾಕ ನಾನು.
ಹ್ಮ್ ನಡ್ರಲ್ಲ,
ಹ್ಞೂ ಬಾ.
ಒಂದ್ ಕೆಲಸ ಮಾಡ್ರಲ್ಲ ನೀವು, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ, ನೀವು ಅಲ್ಲಿ ಬಿಸಿದ್ ಮಾಡಿಟ್ಟಿನಿ, ಹಾಕೊಂಡ್ ತಿನ್ರಲ್ಲ.
ಏನು? ಹಾಂ ಹಾಂ ಹಾಕೊಂಡು ತಿಂತೀನಿ.
ಹ್ಮ್ ಹಾ
ಹುಷಾರ್ ಹೋಗ್ ಬಾ ಮತ್ತ, ನೀರು ಹಾಕಿ ಬೇಷನ್ ವಾ ಮತ್ತೆ ಯಾರು ಹೊತ್ಕೊಂಡ್ ಹೋಗಿ ಅದನ್ನ ಹೊಯ್ಕೊಂಡ್ ಹೊಡ್ದಾಕಲ್ ಮತ್ತ.
ಇಲ್ಲ ಇಲ್ಲ, ನಾನು ಹೋಗಿ ಬರ್ತೀನಿ, ನಾನು ಹೋಗಿ ಬರ್ತೀನಿ.
ಹುಷಾರ ಬೇಬಿ.
ಹಾ
ಹಾ.
ಯಾಮಿನಿಗೆ ಕವರ್ ತೋರಿಸಿ ಇವತ್ತು ಕಾಮಣಿನ ಬರ್ಸದ, ಹೊಟ್ಟಿ ಉರಿಸಿ ಅವನೋನ್ ಇವತ್ತಕ್ಕಿಗೆ. ಯಾಮಿನಿ ಯಾಮಿನಿ.
ಹಾ ಪೂಜಾ, ಹಾ ಬಾ ಕುಂದ್ರ.
ಹಾ
ಆರಾಮದಿ?
ನೋಡೆ ಕವರ್ ತರ್ಸಿನಿ. ಹ್ಞೂ ಆರಾಮ್, ನೀನು?
ಹಾ ನಾನು ಆರಾಮದೀನಿ. ಖಬರ್ ತರ್ಸಿ?
ಹ್ಮ್
ಹಾ ತಡಿಯ ಒಂದ ನಿಮಿಷ ಬನ್ನಿ ನಾನು.
ಈಕೆ ಅಂತಾರ ಹಾಕೋದಿಷ್ಟು ಅವಸರ್ಲೆ?
ಇಲ್ಲ ನೋಡ್ಲಿದ್ದ, ನಾನು ಸ್ಟ್ಯಾಂಡ್ ತರ್ಸಿನಿ ರೀಲ್ಸ್ ಮಾಡಕ.
ಹ್ಮ್ ಹೌದಾ?
ಹಾ
ಚಲೋ ಆತ್ ಬಿಡಿ, ಇಬ್ರು ರೀಲ್ಸ್ ಮಾಡಿದ್ರ ಆತ.
ಇಲ್ಲ, ಇದ ನಾನು ನನ್ ಗಂಡ ನನ್ ಮಗ ಮಾಡ್ತೀವಿ.
ಹೌದಾ?
ಹಾ
ನೋಡಿ ನನ್ ಗಂಡ ತಾಳಿ ಚೈನ್ ಕೊಡ್ಸಾನ.
ತಾಳಿ ಚೈನ ಬಂಗಾರದ?
ಹ್ಮ್ ಹ್ಮ್
ಹಾ ನನ್ ಗಂಡ ಮಾಡ್ಸಕಂತ ಹೇಳ.
ಮುಂದಿನ ವರ್ಷ
ಇಲ್ಲ, ಇನ್ನೊಂದ್ ಎರಡು ವರ್ಷ ಬಿಟ್ಟು.
ಎರಡು ವರ್ಷ ಕಾಯ್ತಿ?
ಹಾ
ಹ್ಮ್ ನನ್ ಗಂಡ ಫ್ರಿಜ್ಜು ವಾಷಿಂಗ್ ಮಿಷಿನ್ ಎಲ್ಲ ಮುಂಚೆ ತಂದಿಟ್ಟಾನ.
ಓ, ಹೌದನಾ?
ಹ್ಮ್.
ನಮ್ ನಮ್ ಗಂಡ ಹೇಳಿದಾನ, ಇದು ಆರ್ಡರ್ ಮಾಡೀನಿ ಬರ್ತೈತಿ ಇನ್ನೊಂದ್ ಎಂಟ್ ಹತ್ತು ದಿನದಾಗ ಬರ್ತಾವಂತ.
ಎಂಟ್ ಹತ್ತಿಂದ ತರ್ಸ್ಬಿಡ್ತಾನ. ತಾಳಿ ಚೈನು ಎರಡು ವರ್ಷ ಹೇಳಿದ, ಈಗ ಇದನ್ನು ಎಂಟ್ ಹತ್ತಿನ ದಿನ ತರ್ಸ್ಬಿಡ್ತಾನ. ಏನ್ ಜೋಕ್ ಮಾಡ್ತಿ?
ಏ ಇಲ್ಲ, ಹೇಳಿ ಬಂದಿದಾರಂತ, ತಗೊಂಬರ್ತೀನಿ ಅಂತಂದ್ರ ಹೊಸಾವೆಲ್ಲ.
ಹೌದಾ?
ಹಾ, ನನ್ ಸ್ಟ್ಯಾಂಡ್ ಚಂದ ಐತಿಲ್ಲ?
ಮಸ್ತ್ ಐತಿ.
ಹಾ, ರೀಲ್ಸ್ ಮಾಡಕ್ ಅದ ಎಷ್ಟು ಐದ್ನೂರು ರೂಪಾಯಿ ಕೊಟ್ಟಿದ್ದೆ, ಐದ್ನೂರು ರೂಪಾಯಿ ಮುಟ್ಟೈತಿ.
ಎಷ್ಟ್ ಕೊಟ್ಟಿ? ಹ್ಮ್. ನಂದ್ ಎರಡ್ ಸಾವಿರ ರೂಪಾಯಿ ಕವರ್.
ಏನ ಇದಾ?
ಹ್ಮ್.
ನನ್ ಗಂಡ ಹೇಳಲ್ಲ, ಕವರಿಗೆ ಒಂದ್ ಎರಡ್ ನೂರು ರೂಪಾಯಿ ನೂರ ಐವತ್ತು ರೂಪಾಯಿ ಇರ್ತಾವಂತ ಅಷ್ಟೇ.
ಇಲ್ಲೇ ಎರಡ್ ಸಾವಿರ ಕೊಟ್ಟಿನಿ.
ಎರಡ್ ಸಾವಿರ ಎಂತ ಕವರಿಗೆ?
ಹ್ಮ್ ಹ್ಮ್.
ಯವ್ವಾ, ಸುಳ್ಳ ದುಗಾನೆಲ್ಲ ದುಡ್ಡೆಲ್ಲ ಹಾಳು ಮಾಡಿದ್ಯಲ್ಲ.
ನಮ್ದೇನ್ ಸಾಕಷ್ಟೈತಿ.
ಹಾ ಆಯ್ತು ಬಿಡುವ, ಖರ್ಚು ಮಾಡ್ತೀನಿ.
ನಿಮ್ಮಂಗ ಎಲ್ಲಾನು ಮಾತಾಡ್ಕೊಂಡು ತರ್ಸ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ ನಮ್ಗ. ಕೇಳಿದ ತಕ್ಷಣ ತಂದ್ಬಿಡ್ತೀವಿ.
ಆ ಹೌದನಾ?
ಹ್ಮ್.
ಆಯ್ತಾಯ್ತು
ಆಯ್ತು, ನಾ ಬರ್ಲ್ಯಾ? ಬೇಗ ತಾಳಿ ಚೇಂಜ್ ಮಾಡಿಸ್ಕೋ, ಮರಿಬೇಡ.
ಆಯ್ತಾಯ್ತು. ಹಾ ಹಾ, ಈಗ ನನ್ನ ಗಂಡನ್ ಕೇಳ್ತೀನಿ ತಗೋ.
ಆಯ್ತು.
ಹಾ ಹ್ಮ್ ಹ್ಮ್ ಬಂದು ಕೂರ್ ಸುಬ್ಬಿ ಅಲ್ಲಾಡ್ಸ್ಕೊಂತ ಆ ಡುಮ್ಮ ಈಕಿ ಕೊಡ್ಸಿದಾನ, ಈಕಿ ಬಂದ್ ಕರ್ ಬಿಟ್ಟಿ ಬಿಲ್ಡಪ್ ನನ್ನ ಬಂಗಾರ ತಾಳಿ ಮಾಡ್ಸಿ ಅದನ್ನ ಮಾಡ್ಸಿ ಇದನ್ನ ಮಾಡ್ಸಿ ಅಂತ ಹೇಳಕ್ ಬರ್ತಾವ. ಇನ್ನು ಯಾರ್ದಕ್ಕೆ ಇಲ್ಲದ ಹೇಳಕ್ ಬಂದ. ನಾನು ನನ್ನ ಗಂಡನದಾಗ ಮಾಡಿಸ್ಕೋತೇನಿ. ಊರ್ ಸುಬ್ಬಿಕ್ಕಿ ಈ ಕೊಬ್ಬಾಕಿದೈತನ.
ಇವತ್ತು ಯಾಮಿನಿಗೆ ಕಾಮಿನಿ ಜೊತೆ ಬೇದಿನ ಆಗೋದಂತೂ ಗ್ಯಾರಂಟಿ. ಹಾಗೂ ಹೀಗೂ ಏನೋ ಕವರ್ ತರ್ಸಕ್ ಹೋದ್ರೆ ನನ್ಗೆ ಪ್ಲಾಸ್ಟಿಕ್ ಚಿಕ್ ತೋರಿಸ್ತಾಳೆ. ಆಗ್ಬೇಕಾಗಿರೋದ ಅವಳಿಗೆ ಹಂಗೆ ಆಗ್ಬೇಕು. ಇವತ್ತು ಗಂಡಂಗ್ ಮಾಡೋ ಕಿರಿಕಿರಿಗೆ ಬೆಂಕಿ ಹತ್ತಿ ಚೆನ್ನಾಗಿ ಹೊಟ್ಟೆ ಉರ್ಕೋತಾಳೆ ಇವತ್ತು.
ನಡಿ ನಡಿ ಮೇಲೆ ನಡಿ, ಏರ್ ತುಳ್ದಿ ಮತ್ತೆ ಅವ್ನ ಕಾಲಾಗ. ನಮಸ್ಕಾರ ರೀ ಅಣ್ಣ, ಆರಾಮಲ್ರಿ?
ನಮಸ್ಕಾರ ಅಣ್ಣ.
ಮತ್ತೆ ಅವರು ಆರಾಮಲ್ರಿ?
ಆರಾಮದ ನೀವು? ಯಾರು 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 ಯಾವ
ಅದೇ ನಿಮ್ಮ ಹೆಂಡ್ರ ಎಲ್ಲ ಹಾಲ್ ಬೇಕಾಗಿತ್ತು, ಕೊಡ್ಬಲ್ಲ ಒಳಗು. ಮತ್ತಣ್ಣ ಅಂಗಳ ಅಂಗಳಕ್ಕೆ ನೀರು ಹೊಡೆದ್ರೇನ್ರಿ?
ಏನ ಇಲ್ರಿ, ಪಂಬಳ ಆಗೈತಣ್ಣ.
ಮಳೆ ಆಗ್ಯದೇನ್ರಿ? ನಾ ಎಲ್ಲಿ ಹುಚ್ಚು ಹುಚ್ಚು ಇದ್ರತ್ ಮಾಡಿದೆ.
ಹಾಂ ರೀ. ಇಲ್ರಿ.
ಭಾರಿ ಅದ್ರಿ ನೀವು, ಭಾರಿ ಹೈಟ್ ಇದ್ರಿ ನೀವು.
ಹಾಂ ರೀ.
ಆರ್ಮಿ ಸೆಲೆಕ್ಟ್ ಆಗ್ಬೇಕಿಲ್ರಿ ನೀವು?
ಇಲ್ರಿ ಅಣ್ಣ, ಮುಂದಕ್ಕೆ ಹಾಕ್ಬೇಕ್ರಿ ಅಣ್ಣ.
ಮುಂದೆ ಆಗ್ಬೇಕತ್ ಮಾಡ್ರಿ ಅಣ್ಣ. ದಿನ ರನ್ನಿಂಗ್ ಹೋಗಿರಲ್ಲ?
ಹೋಗ್ಕನ್ರಿ ಅಣ್ಣ.
ಅದೇ ಅದೇ ಕಾಲ ಪಾಲ ಭಾರಿ ಸ್ಟೇಟ್ ಎಲ್ಲ ಹೈಟ್ ಇದ್ರಿ, ಮಸ್ತ್ ಅದ್ರಿ.
ಹ್ಞೂ ರೀ ಅಣ್ಣ.
ಕ್ಯಾಪ್ ಎಲ್ಲಿ ತಂದ್ರಿ?
ನಾವು ದುಬೈದಾಗ ತೊಗೊಂಡನ್ರಿ.
ದುಬೈ ತಂದ್ರಿ?
ಹ್ಞೂ ರೀ.
ಎಲ್ಲ ಜಿಗ್ಸತ್ತದಲ್ರಿ ಒಳಗೆ.
ಹ್ಞೂ ರೀ.
ಯಪ್ಪ ಮಸ್ತ್ ಐತ್ ನೋಡುದು.
ಹ್ಮ್
ನಾ ಒಂದು ಡೈಲಾಗ್ ಐತಿ ಕೇಳ್ತಾರಣ್ಣ.
ನೀವ್ರಿ? ಏ ಹೇಳ್ರಿ, ಅದ್ರಾಗೇನು ಕೇಳಮ್ಮ.
ಮುಚ್ಚು ಬಾಯಿ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿ ಹತ್ರ ನೀಡಟ್ಟು ಸೊಕ್ಕೇನು ನಿನಗ? ಇದು ಕೆಚ್ಚದೆ ಕಲಿಗಳದ ಬೀಡೈತಿ, ಅಂಜಿಕೆ ಎಂಬುದರಿಸಿದ ನಾಡೈತಿ. ಇಂಥ ನಾಡ್ಗ ನೀ ಜೀವ ಭಯ ತೋರಿಸ್ತಿ. ಬದುಕು ಆಸೆ ನಿನಗಿದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸೆ ನನಗೂ ಕೂಡ ಇಲ್ಲ.
ಹಾಲು ಕೊಟ್ಬಿಟ್ರಿ ಹೋಗ್ಬಿಡ್ತೀವಿ.
ತಗೊಂಡವ್ರಿ ತಗೊಂಡವ್ರಿ.
ಹಾಲ್ ಹಾಲ್ ರೀ ಹೇಳ್ರಿ ಮತ್ತ. ಹೋ ಹಾಲು
ಯವ್ವ, ಹಾಲು ಕೊಡೋರ್ಗೆ.
ಹೋಗುಂಬಾಯಪ್ಪ.
ತಮ್ಮ ತಮ್ಮ
ಇನ್ನೇನ್ ಬೇಕಾರೆ ಹಾಲು ಬೇಕಾರೆ ಇಲ್ಲೇ ಬರ್ರಿ ನೀವು.
ಬ್ಯಾಡಲ್ಲ ಬರ್ತೀವಂತ.
ಇವತ್ತು ಅರ್ಧಂಬರ್ಧ ಡೈಲಾಗ್ ಏನು ನೋಡ್ಮರ, ಇವ್ರು ಓಡುವಾರ ಇವ್ರು ಇಬ್ರು ಹಡ್ಸಿ ಮಕ್ಕಳು. ಈಗ ಟೈಮ್ ಹಠಾತ್ತು ಹೂ ಟೈಮ್ ಹನ್ನೆರಡು ಬಂತೆ. ಇವತ್ತು ಸುದೀಪನ್ ಪಿಕ್ಚರ್ ಐತಲ್ಲ, ಅದನ್ನ ನೋಡಿ ಸಂಜೆ ಮುಂದೆ ಯಾರು ಬರ್ತಾರಲ್ಲ ಅವ್ರು ಡೈಲಾಗ್ ಹೇಳೋಣ. ಮಿಗ ತುಂಬ ಇಲ್ಲಿಂದ ಬೇಡ.
ಅಪ್ಪ ಅವ್ರ ಮನೆಗೆ ಇನ್ನೊಮ್ಮೆ ಹೋಗುದ ಬೇಡ ನಾವು.
ಬಾ ಬಾರ್ಲೆ ಬೇಡ ಬಾ. ಅವ ಯಾರ ಮೇಲೆ ಡೈಲಾಗ್ ಹೇಳ್ತಾನ ನೋಡ.
ಅದ ಒಂದ್ ಬಿಟ್ರೆ ಒಂದಿಲ್ಲ.
ರಾತ್ರಿ ಪಿಕ್ಚರ್ ನೋಡಿರ್ತಾನ, ಆ ಹಾಲ್ ತರಕ್ ಹೋಗಿರ್ತಲ್ಲ, ಬರೇ ತಲೆ ತಿಂತಾನ.
ಹ್ಮ್ ಹ್ಮ್ ನಾವ್ ಅವ್ರ ನಾವ್ ಅವ್ರ ಮನೆಗೆ ಹೋಗಲ್ಲ, ನೀನ ಹೋಗ್ಬಿಡ್ಬೇಕಾರ.
ಅದಕ್ಕ ನಾ ಹೋಗಲ್ಲ ನೀನು ಕರ್ಕೊಂಡು. ನಿನ್ಗೆ ಎದಕ್ಕೆ ಕರ್ಕೊ ಬೇಡ ಅಂದೆ ಅವ್ರ ಮನೆ ಹೋಗುದು.
ಹಾ ಹೌದನಾ?
ಅದಕ್ಕ ನಾ ದಿನ ಹೋಗ ಸಾಕಾಗ ನನಗೆ. ಬಾ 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 ಬಾ.
ಏ ಛತ್ರಿ ಏರಿಸ, ಮಳಿ ಬರಾತಿತ್ತ ಅಡ್ಸಿ ಮಗನ.
ಕರೆ ನೋಡ, ಕರೆಕ್ಟ್ ಹೇಳಿ ನೋಡಪ್ಪ ನೀ.
ಯಪ್ಪ ದಿನ ಹಾಲು ತಗೊಂಡು ಹೋಗ್ತೀವಲ್ಲ ಎದಕ್ ನಾವು?
ಓ ಹಾಲ್ ಎದಕ್ಕೆ ಹೋಯ್ತಿ ಗೊತ್ತನ?
ಹಾ ಹಾ
ಈ ಸಲ ನಾ ಮೂರ್ ಜಾತ್ರೆ ಬಂತಲ್ಲ, ಜಾತ್ರೆಗ ನಿನ್ ಕೈಲಿ ಗುಂಡ್ ಎತ್ಸ್ಬೇಕಂತ ಮಾಡಿ ಲೇನ.
ಎತ್ತೆ ಎತ್ತಿನಪ್ಪ ನಾ ಈ ಉಸುಗ್ ಮುಟ್ಟಿ ಹೇಳ್ತೀನಿ ಎತ್ತ.
ನೀ ಎತ್ತಿ ನನಗೆ ಗೊತ್ತದು. ಉಸಕಲ್ಲೇದು ಡಾಂಬರ್ ರೋಡ್ ಅದು.
ಹೌದಣ್ಣ? ಇದು ಇಲ್ಲಿ ಮುಟ್ಟಿನ.
ಏ ಬೇಡ ಬೇಡ, ಕೈ ಹೊಲ್ಸಕ ಬೇಡ ಬಾ.
ಹಾ
ನೀ ನಮ್ಮ ಮುಂದೆ ಭಾಳ ಮಾಡ್ದೆ ಭಾಳ ಅದು ಅಪ್ಪ.
ಆ ಅಪ್ಪ ನನ್ ಕಾಲು ಯಾಕೆ ಹಿಂಗ್ ಸೊಟ್ಟದವು, ನೀನು ಯಾಕೆ ಸೀದದವು?
ಅದು ಆ ಫಸ್ಟ್ನೇ ದಿನ ನಿಮ್ಮ ಆಯಿ ಮುತ್ತೆ ನನಗ ಕೆಬ್ಬಣ ಕಾಟ ಕೊಟ್ರ ಮಗನೇ, ಅದಕ್ಕ ಹಂಗಾಯ್ತು.
ಹಾ ಹಾ
ಮಂಚ ಗಿಂಚ ಕೊಟ್ರೆ ಮಸ್ತ್ ಇರ್ತಿತ್ತು.
ಹೌದನ?
ಹಾ
ನಾನು ಫಸ್ಟ್ ನೈಟಿಗೆ ನೀ ಮಂಚದ ಕಾಟನ ಮಾಡಿಸ್ಬಿಡು, ಆರಾಮ್
ಅಡ್ವಾನ್ಸ್ ಬುಕ್ ಮಾಡ್ತೀನಿ ಕಾಟ, ಫಸ್ಟ್ ಕ್ಲಾಸ್ ಇರ್ತ ಗಾದಿ ಗೀದಿ.
ಆರಾಮ್ ಜಿಗದ್ ಜಿಗದ್ ಮಾಡ್ತೀನಿ ನಾ.
ಹಾ ಜಿಗದ್ ಜಿಗದ್ ಏನ್ ಮಾಡ್ತಿ?
ಹಾ ಜಿಗದ್ ಜಿಗದ್ ಫಸ್ಟ್ ನೈಟ್.
ಹೌದಾ? ಸೌಂಡ್ ಕೇಳ್ಬಾರ್ದು ನೋಡಿ ಒಟ್ಟ.
ಹಾ ಅಪ್ಪ.
ಆಯ್ತು ಬಡವ್ರ ನಡಿ, ನಿಮ್ಮ ಬೈತ ನಡಿ. ಹಾಲ್ ಚೆಲ್ಲಿ ಮತ್ತ.
ಹಾ ಅಪ್ಪ. ಅಪ್ಪ ಯಾವ್ದಾದ ಫಿಗರ್ ನಮ್ಮನೆ ಮುಂದೆ ನಿಂತಿತ್ತಲ್ಲ?
ಫಿಗರಲ್ಲಿ ಏನು ನಿಮ್ಮ ಅವ್ವದು
ಹಾ ಯಪ್ಪ ಯವ್ವ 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 ಏ ಯವ್ವ
ರೀ, ಎಷ್ಟೊತ್ರಿ ನೀ ಹೋಗೋದ್ ಹಾಲ್ ತರಕ?
ಅಲ್ಲಿ ಡೈಲಾಗ್ ಹೇಳಕತ್ತಿದ್ದ, ಅದಕ್ಕೆ ನಿಂತಿದೀವಿ.
ಏನ್ ಡೈಲಾಗ್ ಅದ?
ಕೇಳಿ ನಮ್ಗೆ.
ಯವ್ವ, ನಾ ಲೋಗಾಕವಲ್ಲಿ ಅವ ಎಷ್ಟ್ ಚಂದ ಡೈಲಾಗ್ ಹೇಳ್ತಾನಲ್ಲ, ಹಾರ್ಟ್ ಅಟ್ಯಾಕ್ ಆತಪ್ಪ ನಂಗ.
ಚಂದ ಹೇಳ್ತಾನ.
ಇನ್ನೇನ್ ಬರ್ತೇನ ಹಾಲ್ ತರಕ?
ಹೊಲ್ಪ ಹೊಲ್ಪ
ಬರ್ಲೆ?
ಏ ಸುಮೀರಿ, ಏ ಏನ್ ರಾತಿಲ್ಲ ನಿನಗ?
ಆ ಬರ್ಲತ್ತ, ನೀ ಬರ್ತೇನ?
ಏನೂ ಆಗಿಲ್ಲ, ನಮ್ಮ ಅಪ್ಪ ಎತ್ಕೊಂಡ ಇನ್ನು.
ಹೌದ, ಯಾರ್ರಿ ಅವ ಅಂತಾವ?
ನೀ ಬರ್ತೇನ ಡೈಲಾಗ್ ಕೇಳಕ? ಅವ್ ಬರ್ತಾನ ಕೇಳ.
ನಾವಲ್ಪ ನೀವು ಅವ್ರಿ
ನೀನು ಬರ್ತೀಯ?
ಹಾ, ನಾ ಬರ್ತೀನಿ. ಹಾ,
ಬರ್ತಾತ್ ನೋಡು.
ಬೇಯವ್ವ, ನೀನು ಹೋಗ್ಬೇಡ.
ಯಾಕ ಅಷ್ಟ್ ಕೆಟ್ಟ ಹೇಳ್ತಾನವ?
ಹ್ಮ್
ಹೌದ,
ನಾ ದಿನ ಎದಕ್ಕೆ ಹೋಗಿದ್ದೆ ಒಬ್ಬನೇ, ಇದ್ರ ಸಲಂದ ಹೋಗಿನ.
ಅದಕ್ಕ ಹಾಲ್ ಚಲ್ಕೊಂಡ್ ಬರ್ತಿದ್ರೇನ್ರಿ?
ಮತ್ ನೋಡಿ ಇವನು ಚಲ್ಕೊಂಬಂದ ನನಗ ಅರ್ಧ ನೋಡಗ.
ನೀವು ಹಲ್ಕಟ್ ಬೇಡ, ಯಾವ್ರಿ ಹೇಳ್ರಿ, ಅವ್ನು ಹೋಗಿ ಜಜ್ಜ ಬರ್ತಾನ ಹೋಗಿ.
ಏ ಅವ ಬ ಇವತ್ತು
ಬೇವ ಅವ್ನ ಟೆಂಟೆಕ್ ಹೋಗೋಣ ಬೇಡ ನೀ.
ಅಲ್ಲಲ್ಲ, ಮತ್ ಹತ್ತು ದಿನ ಹಾಲ್ ಚಲ್ತಾನ.
ಹಾಲು ಬೇಗ ಬಾಡಿ ನನಗೆ ಚಲ್ಲೆ.
ಏ ಬೇಕ್ರಿ, ಎರಡು ದಿನ ಚಾ ಮಾಡ್ತೇನಿ.
ನಡಿ ಮತ್ತೆ ಒಳಗೆ ಚಾ ಮಾಡಿರ್ತಿಲ್ಲ, ಮಾಡಿ.
ಚಾ ಮಾಡೋಂಬಾ ಬೇವ.
ರೀಲ್ಸ್ ಯಾ ಮಾಡಿ ತೋರ್ಸು ನಡಿ.
ಹಾ, ತರ್ತೀನಿ ಬರ್ರಿ.